Hi, good morning. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಹೆಂಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ತಿಳಿದಿದ್ದೀನಿ. ಎಲ್ಲರಿಗೂ ಶುಭೋದಯ. ನೋಡಿ, ಬೆಳಗ್ಗೆ ತಿಂಡಿ ಮಾಡ್ತಾಯಿಲ್ಲ, ಇವಾಗ ಅಮ್ಮರು ಹೊಲಕ್ಕೆ ಹೋಗ್ತಾರಲ್ವ, ಹಾಗಾಗಿ ಬೆಳಗ್ಗೆನೇ ಅಡುಗೆ ಮಾಡ್ತಾಯಿದ್ದೀವಿ. ನೋಡಿ, ಎರಡು ಈರುಳ್ಳಿ, ಹಸಿಮೆಣ್ಸಿಕಾಯಿ ಒಂದು ನಾಲ್ಕು, ಟೊಮಾಟೊ ಹಣ್ಣು ಎರಡು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಬೆಂಡೆಕಾಯಿ ನೋಡಿ ಕ್ಲೀನಾಗಿ ಪ ಮುಂಚೆನೇ ತೊಳ್ಕೊಂಡು ಕಟ್ ಮಾಡಿ ಎಣ್ಣೆಯಲ್ಲಿ ಹುರಿದು ಇಟ್ಕೊಂಡಿದ್ದೀನಿ. ನೋಡಿ, ಪಕ್ ಪಕ್ಕದಲ್ಲಿ ಪಾತ್ರೆಗೆ ಒಂದು ಸ್ಪೂನ್ ಎಣ್ಣೆ ಕೂಡ ಹಾಕಿಟ್ಟಿದ್ದೀನಿ. ಬನ್ನಿ ಇವಾಗ ಮಾಡೋಣ. ತುಂಬ ಚೆನ್ನಾಗಿರುತ್ತೆ ರೊಟ್ಟಿಗೆ, ಚಪಾತಿಗೆ, ರೈಸಿಗೆ, ರಾಗಿ ಮುದ್ದೆಗಂತೂ ತುಂಬ ಕಾಂಬಿನೇಷನ್ನು. ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಸ್ವಲ್ಪ ಜೀರಿಗೆ, ಸಾಸಿವೆ ಹಾಕ್ತಾಯಿದ್ದೀನಿ. ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ಹಸಿಮೆಣ್ಸಿಕಾಯಿ ಹಾಕ್ತಾಯಿದ್ದೀನಿ. ಹಾಕಿದ ಮೇಲೆ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಈರುಳ್ಳಿ ಕೂಡ ಹಾಕ್ತಾಯಿದ್ದೀನಿ. ಹಾಕಿದ ಮೇಲೆ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ನಿಮಿಷ ಹಾಗೆ ಎಣ್ಣೆಯಲ್ಲಿ ಬೇಯಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಟೊಮಾಟೊ ಹಣ್ಣು ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಒಂದು ನಿಮಿಷ ಹಾಗೆ ಬೇಯಿಸ್ಕೊಳ್ಳಿ. ಇವಾಗ ಟೇಸ್ಟಿಗೆ ಉಪ್ಪು ಕೂಡ ಹಾಕ್ತಾಯಿದ್ದೀನಿ. ನೋಡಿ, ನಾನು ನೋಡ್ಕೊಂಡು ಹಾಕ್ಕೊಳ್ಳಿ ನೀವು. ಒಗ್ಗರಣೆಗೆ ಎಷ್ಟು ಬೇಕಾಗುತ್ತೆ ಅಷ್ಟೇ ಹಾಕಿ ಉಪ್ಪು. ನೋಡಿ, ಇವಾಗ ಕಲರಿಗೆ ಒಂದು ಚಿಟಿಕೆ ಅರಿಶಿನ ಹಾಕ್ತಾಯಿದ್ದೀನಿ ನಾನು. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ನೋಡಿ, ಒಂದು ಸ್ಪೂನ್ ನಾನು ಸಾಂಬಾರು ಪೌಡ್ರ್ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೋಡಿ, ಇವಾಗ ನಾನು ಹುರ್ಕೊಂಡಿದ್ನಲ್ವ ಬೆಂಡೆಕಾಯಿ, ಅದನ್ನು ಹಾಕಿ ಹಾಕಿ ಮಿಕ್ಸ್ ಮಾಡ್ತೀನಿ.
ನೋಡಿ, ನಾನು ಬೇಯೋಷ್ಟು ಇಷ್ಟು ನೀರು ಹಾಕ್ತಾಯಿದ್ದೀನಿ ಈ ಗ್ಲಾಸಲ್ಲೇ. ನೋಡಿ, ಅಮ್ಮರು ಬೆಳಗ್ಗೆ ಹೊಲಕ್ಕೆ ಹೋಗಬೇಕು, ಹಾಗಾಗಿ ತಿಂಡಿ ಏನು ಮಾಡ್ತಾಯಿಲ್ಲ. ಬೆಳಗ್ಗೆನೇ ರೊಟ್ಟಿ, ಸ್ನಾನ ಪೂಜೆ ಎಲ್ಲ ಆಗಿತ್ತು. ಹಾಗಾಗಿ ನೋಡಿ, ಸ್ವಲ್ಪ ನಾನು ನಿಮ್ಮ ಹುಣಸೆಹಣ್ಣು ನೆನೆ ಇಟ್ಕೊತಾ ಇದ್ದೀನಿ ಬಿಸಿನೀರಲ್ಲಿ. ಒಂದು ಟೈಮ್ ತೊಳೆದು ನೆನೆ ಇಟ್ಕೊಳ್ಳಿ ಹುಣಸೆಹಣ್ಣು. ನೋಡಿ, ಒಂದು ಎರಡು ನಿಮಿಷ ಇದನ್ನು ಮುಚ್ಚಿ ಬೇಯಕ್ಕೆ ಬಿಡಿ, ಕುದ್ದೆ ಬರಲಿ ಸ್ವಲ್ಪ. ನೋಡಿ, ಇವಾಗ ನಾನು ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ಅಡುಗೆಗೆಲ್ಲ ಬೆಲ್ಲನೇ ಯೂಸ್ ಮಾಡಿ, ಒಳ್ಳೆಯದು ಹೆಲ್ತಿಗೆ. ನೋಡಿ, ಕುಚ್ಚಳ್ಳಿನ ಪೌಡ್ರು ಅಂತೀನಲ್ವ, ಕೃಷಿಣೆ ಕಾಳು ಹುರಿದ್ಬಿಟ್ಟು ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿರೋದು ಇದು, ಅದನ್ನು ಹಾಕ್ತಾಯಿದ್ದೀನಿ. ನಾವೆಲ್ಲ ಪಲ್ಯಕ್ಕಾಗಲಿ ಇದನ್ನೇ ಯೂಸ್ ಮಾಡೋದು ನಮ್ಮ ಕಡೆ. ನೋಡಿ, ಪಕ್ಕದಲ್ಲಿ ಇವಾಗ ಪಲ್ಯ ಕುದೀತಾ ಇದೆ. ಅಂದರೆ ಗಟ್ಟಿನೂ ಅಲ್ಲ, ಇತ್ತಾಗ ತೆಳುವಾಗೂ ಅಲ್ಲ, ಆ ಥರ ಮಾಡಿದ್ದೀನಿ ನಾನು. ರೊಟ್ಟಿಗೂ ಬರಬೇಕು, ರೈಸ್ಗೂ ಬರಬೇಕು, ಆ ಥರ. ನೋಡಿ, ಒಂದು ಈ ಕಡೆ ಪಾತ್ರೆಯಲ್ಲಿ ನೀರು ಕಾಯಕ್ಕೆ ಇಟ್ಟಿದ್ದೆ ನಾನು ಅಂಬಲಿ ಮಾಡೋಕ್ಕೆ. ಇದು ಜೋಳದ ಅಂಬಲಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ಹೆಲ್ತಿಗೆ ಕೂಡ ಒಳ್ಳೆಯದು. ಮಧ್ಯಾಹ್ನ ಊಟಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ, ನೀರು ಕಾದ್ಮೇಲೆ ಒಂದು ಹತ್ತು ನಿಮಿಷ ಅಷ್ಟೇ ನೆನೆಯಕ್ಕೆ ಬಿಡಿ, ಇಲ್ಲಾಂದರೆ ನೈಟೇ ಅದನ್ನು ನೆನೆಯೋಕ್ಕಿಟ್ಟಿರಿ ಅಂಬಲಿದು. ಇದಕ್ಕೆ ಸ್ವಲ್ಪ ಮೊಸರು ಇಲ್ಲಾಂದರೆ ಹಾಲು ಹಾ ಇಲ್ಲಾಂದರೆ ಸಾಂಬಾರು ಹಾಕ್ಕೊಂಡು ಊಟ ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಹೊಲ ಕಟ್ಟೋಕ್ಕೆ ಅಂಬಲಿ ಮಾಡ್ತಾಯಿದ್ದೀನಿ ನಾನು. ಈ ಥರ ಆಗಿದೆ ನೋಡಿ, ಮಿಕ್ಸ್ ಮಾಡಿದ್ದೀನಿ. ಸ್ವಲ್ಪ ನೀರು ಮುನ್ ನೀರು ಕುದಿಯುವಾಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ನೋಡ್ಕೊಂಡು ಹಾಕ್ಕೊಳ್ಳಿ, ತುಂಬ ಉಪ್ಪು ಹಾಕಬೇಡಿ. ನೋಡಿ, ಚೆನ್ನಾಗಿ ಕುದೀತಾ ಇದೆ ಅಂಬಲಿ ಕೂಡ ಚೆನ್ನಾಗಿ ಕುದಿಸಿ. ನೋಡಿ, ಪಕ್ಕದಲ್ಲಿ ಲಾಸ್ಟಲ್ಲಿ ನೋಡಿ ನಾನು ಸ್ವಲ್ಪ ಜೋಳದ ಹಿಟ್ಟು ಹಾಕಿ ಮಿಕ್ಸ್ ಮಾಡಿದ್ದೀನಿ. ಈ ಥರ ಆಗಿದೆ ಲಾಸ್ಟು. ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ, ನೀವು ಯಾವ ಥರ ಮಾಡ್ತೀರಾ ಅಂತಲೂ ಕಮೆಂಟ್ ಮಾಡಿ. ನೋಡಿ, ಜೋಳದ ಅಂಬಲೆ ಕೂಡ ರೆಡಿ ಆಯಿತು. ಬನ್ನಿ, ಅಮ್ಮ ಕೂಡ ರೊಟ್ಟಿ ಮಾಡಿದ್ದಾರೆ. ಬೆಳಗ್ಗೆ ಹೊಲಕ್ಕೆ ಹೋಗೋದಲ್ವ, ಹಾಗಾಗಿ ಬೆಳಗ್ಗೆನೇ ರೊಟ್ಟಿ ತಟ್ತಾಯಿದ್ರು. ನಾನು ತಟ್ಟಿರೋದು ತೋರಿಸಿದ್ದೀನಿ, ತಟ್ತಾ ಇರೋದು ತೋರಿಸಿಲ್ಲ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ.
ದುಡಿಯುವವನಿಗೆ ಗೊತ್ತು ಮಣ್ಣಿನ ಬೆಲೆ, ಹೆತ್ತವರಿಗೆ ಗೊತ್ತು ಹೆಣ್ಣಿನ ಬೆಲೆ, ಬಡವರಿಗೆ ಗೊತ್ತು ದುಡ್ಡಿನ ಬೆಲೆ. ಈ ಮೂರು ಗೊತ್ತಿರೋರಿಗೆ ಜೀವನದ ಬೆಲೆ. ಎಲ್ಲರಿಗೂ ಈ ದಿನ ಶುಭವಾಗಲಿ.